ಪ್ರತಿ ವರ್ಷ ಏಪ್ರಿಲ್ ಹದಿಮೂರರಂದು ದೇವರ ದಾಸಿಮಯ್ಯನವರ ಜಯಂತಿಯನ್ನ ಆಚರಣೆ ಮಾಡುತ್ತಾರೆ. ಹಾಗಾದರೆ ಯಾರು ದೇವರ ದಾಸಿಮಯ್ಯ? ಬನ್ನಿ ತಿಳಿದುಕೊಳ್ಳೋಣ. ದೇವರ ದಾಸಿಮಯ್ಯ ಮೊದಲ ವಚನಕಾರ. ಇವರು ಹತ್ತನೇ ಶತಮಾನದಲ್ಲಿ ಜೀವಿಸಿದ್ದಂತಹ ವಚನಕಾರ. ಇವರನ್ನು ವಚನ ಬ್ರಹ್ಮ ದೇವರ ದಾಸಿಮಯ್ಯ ಎಂದು ಕೂಡ ಕರೆಯುತ್ತಾರೆ. ಕನ್ನಡ ನಾಡಿನ ಶ್ರೇಷ್ಠ ವಚನಕಾರರಲ್ಲಿ ದೇವರ ದಾಸಿಮಯ್ಯ ಕೂಡ ಒಬ್ಬರು. ದೇವರ ದಾಸಿಮಯ್ಯ ವೃತ್ತಿಯಲ್ಲಿ ನೇಯ್ಗೆಕಾರರಾಗಿರುತ್ತಾರೆ. ದೇವರ ದಾಸಿಮಯ್ಯ ಶಿವನಿಗೆ ಬಟ್ಟೆಯನ್ನ ಕೊಟ್ಟು ಅಪೂರ್ವವಾದ ಭಕ್ತಿ ಮೆರೆದಂತೆ ಪುರಾಣಗಳಲ್ಲಿ ಉಲ್ಲೇಖಗಳಿವೆ. ಇವರು ನೂರ ಎಪ್ಪತ್ತಾರು ವಚನಗಳನ್ನು ಬರೆದಿದ್ದಾರೆ. ಇವರ ಸ್ಥಳ ಕಲಬುರ್ಗಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರು. ಅಲ್ಲಿಯ ರಾಮೇಶ್ವರ ದೇವಾಲಯದ ರಾಮನಾಥನೇ ಇವರ ವಚನಗಳ ಅಂಕಿತ ನಾಮ. ದೇವರ ದಾಸಿಮಯ್ಯನ ಪತ್ನಿ ದುಗ್ಗಲೆ. ದುಗ್ಗಲೆ ಕೂಡ ವಚನಕಾರ್ತಿ. ಇವರಿಬ್ಬರು ಆರನೇ ವಿಕ್ರಮಾದಿತ್ಯನ ಮೊಮ್ಮಗ ಎರಡನೇ ಜಗದೇಕಮಲ್ಲನ ಕಾಲದಲ್ಲಿದ್ದರು. ಇವರ ಕಾಲ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಇವರು ಬಸವಣ್ಣನಿಗೂ ಹಿರಿಯರು ಮತ್ತು ಸಮಕಾಲೀನರು. ಶಿವ ಜಗತ್ತನ್ನೇ ವ್ಯಾಪಿಸಿಕೊಂಡಂತೆ ಜಗತ್ತೇ ಶಿವನ ರೂಪ ಎಂಬ ನಿಲುವಿನೊಂದಿಗೆ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನವಯ್ಯ ಎಂದೆನ್ನುವ ದಾಸಿಮಯ್ಯನಲ್ಲಿ ಈ ಲೋಕವನ್ನು ನೋಡುವ ಕ್ರಮ ಹೊಸತನದಿಂದ ಕೂಡಿದೆ. ದೇವರ ದಾಸಿಮಯ್ಯ ಮೊದಲ ವಚನಕಾರ ಎಂಬ ಬಿರುದಿನೊಂದಿಗೆ ವಚನ ಬ್ರಹ್ಮ ಎಂಬ ಬಿರುದನ್ನು ಕೂಡ ಹೊಂದಿದ್ದಾರೆ. ಹರ ತನ್ನ ಭಕ್ತರ ತಿರುವಂತೆ ಮಾಡುವ, ಒರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರಿದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇದ್ದಡೆ ಕರವಿಡಿದೆತ್ತಿಕೊಂಬ ನಮ್ಮ ರಾಮನಾಥನು. ಇದು ದೇವರ ದಾಸಿಮನೆಯ ದಾಸಿಮಯ್ಯನವರ ಅತ್ಯಂತ ಪ್ರಸಿದ್ಧ ವಚನವನ್ನ ನೋಡ್ತಾ ಇದ್ದೀವಿ. ಹರ ತನ್ನ ಭಕ್ತರನ್ನ ತಿರುವಂತೆ ಮಾಡ್ತಾನೆ, ಹಾಗೆಯೇ ಅವರನ್ನ ಪರೀಕ್ಷೆ ಮಾಡ್ತಾನೆ. ಯಾವ ರೀತಿಯಾಗಿ ಚಿನ್ನವನ್ನ ನಾವು ಪರೀಕ್ಷೆ ಮಾಡಿದಾಗ ಪರಿಶುದ್ಧ ಚಿನ್ನ ಸಿಗುತ್ತೆ ಆ ರೀತಿಯಾಗಿ ಎಂಬುದಾಗಿ. ದಾಸಿಮಯ್ಯನವರು ತಮ್ಮ ಪತ್ನಿ ದುಗ್ಗಳೆಯನ ಕುರಿತು ಅವರು ರಚಿಸಿದ ವಚನ ಹೀಗಿದೆ. ಬಂದುದನರಿದು ಬಳಸುವವಳು, ಬಂದುದರ ಪರಿಣಾಮಿಸುವವಳು, ಬಂದು ಬಳಗವ ಮರೆಸುವಳು, ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ. ದೇವರ ದಾಸಿಮಯ್ಯನವರ ಪ್ರಸಿದ್ಧ ವಚನವನ್ನ ನೋಡ್ತಾ ಇದ್ವಿ.
ಮತ್ತೊಂದು ವಚನ, ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನೊಮ್ಮೆ ಜರಿದು ನುಡಿಯದಿರು, ನೀನೆ ನೀ ನನ್ನಂತೊಮ್ಮೆ ಒಡಲುಗೊಂಡು ನೋಡ ರಾಮನಾಥ. ಇಲ್ಲಿ ಹೇಳ್ತಾರೆ, ಹಸಿದವನು ಹಸಿದವನು ಎಂದು ನೀ ನನ್ನನ್ನು ಜರಿಬೇಡ, ನೀನು ನನ್ನ ರೀತಿಯಲ್ಲಿ ಒಂದು ಸಲ ಹಸಿದುಕೊಂಡು ನೋಡು, ಆಗ ನನ್ನ ಪರಿಸ್ಥಿತಿ ನಿನಗೆ ಅರ್ಥ ಆಗುತ್ತೆ ರಾಮನಾಥ ಎಂಬುದಾಗಿ ವಚನದಲ್ಲಿ ಹೇಳ್ತಾರೆ.